ಏನಿದೆಯಾ ಅದು ಬಯಲದು. ಸೊ ಇಂತಹ ಕಾರ್ಯಕ್ರಮದ ಒಳಗಡೆ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಗಳ ಪಾದಾರವಿಂದಗಳಿಗೆ ಪರಮಟ್ಟು, ವೇದಿಕೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿ ಶರಣರಿಗೆ, ಬಹಳ ಮುಖ್ಯವಾಗಿ ನೀವು, ಸೊ ನಿಮಗೂ ಕೂಡ ನಮಸ್ಕರಿಸುತ್ತಾ, ಇವತ್ತು ಎರಡು ವಿಚಾರ ಇದೆ ನಮ್ಮ ಮುಂದೆ.
ತೆಗಿ ಹಿಡ್ಕ ಒಂದು ಸ್ವಲ್ಪ ಹೊತ್ತು.
ಒಂದು ಅಕ್ಕನಾಗಮ್ಮ, ಅವ್ರು ಹೇಳ್ಬಿಟ್ರು ಅಲ್ಲೇ ಪೂರ್ತಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಇನ್ನೊಂದು ಅವ್ರ ಜೊತೆಗಿದೆ ಬಸವಣ್ಣ. ಬಸವಣ್ಣನನ್ನ ಬಿಟ್ಟು ಅಕ್ಕನಾಗಮ್ಮನ್ ಮಾತಾಡಕ್ಕಾಗಲ್ಲ, ಅಕ್ಕನಾಗಮ್ಮನ್ ಬಿಟ್ಟು ಬಸವಣ್ಣನ್ ಮಾತಾಡಕ್ಕಾಗಲ್ಲ. 900 ವರ್ಷಗಳ ಹಿಂದೆ ಇದ್ದ ಬಸವಣ್ಣನವರ ಬಗ್ಗೆ, ಅಕ್ಕನಾಗಮ್ಮನ ಬಗ್ಗೆ ಇವತ್ತು ನಾವು ಮಾತಾಡ್ತೇವೆ. ಸೊ ನಾನು ಮನೆ ಕುತ್ಕೊಂಡಿದ್ದೆ, ಕುತ್ಕೊಂಡ್ಮೇಲೆ ಅಕ್ಕನಾಗಮ್ಮ ಮನೆಗಳೆಲ್ಲ ಕೇಳಿದ್ರು ಅಕ್ಕನಾಗಮ್ಮ ಅಂದ್ರೆ ಯಾರು ಅಂತ. ಬಸವಣ್ಣ ಗೊತ್ತಿದ್ದಾರೆ, ಅಕ್ಕನಾಗಮ್ಮ ಗೊತ್ತಿಲ್ಲ. 770 ಜನ ಅಮರ ಗಣಗಳಿದ್ದಾರೆ, ಸೊ ನಮ್ಗೆ ಯಾರು ಗೊತ್ತಿಲ್ಲ. ಬಸವಣ್ಣನ ಹಿಂದೆ ಒಂದು ಹೆಣ್ಣಿನ ಶಕ್ತಿ ಇದೆ, ನಾವು ಮರ್ತಿದ್ವಿ. ಎಲ್ಲಾನ ಆಯ್ತು, ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಾಯ್ತು, ಅಕ್ಕನಾಗಮ್ಮನ ಬಗ್ಗೆ ಮಾತನಾಡಿದ ಉದಾಹರಣೆಗಳೇ ಇಲ್ಲ. ಇದೊಂದೇ ಕಾರ್ಯಕ್ರಮದೊಳಗಡೆ ನಾನು ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ, ನಮ್ಮ ಶಾಲೆಯಲ್ಲೂ ನಮ್ಮ ಕಾಲೇಜಲ್ಲೂ ಮಾಡ್ತೇವೆ. ಅಕ್ಕನಾಗಮ್ಮನ ಬಗ್ಗೆ ಮಾಡಿದ ನನ್ನ ದೃಷ್ಟಿಕೋನದಲ್ಲಿ ಏಕೈಕ ಕಾರ್ಯಕ್ರಮ ಇದು. ಮೊದಲನೇ ದೃಷ್ಟಿಯಿಂದ ಮಾತಾಡ್ತೀನಿ, ಅದಕ್ಕೆ ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ನೋಡ್ರಿ, ಸ್ತ್ರೀಯರನ್ನ ನೆನೆಸಿಕೊಂಡ ಕಾರ್ಯಕ್ರಮ ಇದು. ಬಸವಣ್ಣನ ಮೇರು ವ್ಯಕ್ತಿತ್ವ ಆಗ್ಲಿಕ್ಕೆ ಅಕ್ಕನಾಗಮ್ಮ ಕಾರಣ. ಇವಾಗ 900 ಶತಮಾನಗಳ ಹಿಂದೆ ಇದ್ದ ವಚನಕಾರರಿಗೂ ನೀವು ಕುತ್ಕೊಂಡಿದ್ರಲ್ಲ, ನಿಮಗೂ ಏನ್ ಸಂಬಂಧ? ಅಥವಾ ಯಾಕೆ ಕುತ್ಕೋಬೇಕು ಅಂತ ಯೋಚನೆ ಮಾಡ್ಬೇಕಾಗತ್ತೆ ನಾವು.
ಇಲ್ಲ,
ಅಕ್ಕನಾಗಮ್ಮ ತಗೊಂಡು ಏನ್ ಮಾಡೋಣ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಸುಮ್ಮನೆ ಹೇಳೋದಾದ್ರೆ ವಿಚಾರ, ಬಸವಣ್ಣ ತಗೊಂಡು ಏನ್ ಮಾಡೋಣ ಅಂತ ಯೋಚನೆ ಮಾಡ್ಬೇಕಾಗತ್ತೆ.
4 ನಿಮಿಷ ಆತು,
ಇವತ್ತು ಏನಾಗಿದೆ ಅಂದ್ರೆ ಕಾಲಘಟ್ಟ ಬಹಳ ಸೀರಿಯಸ್ ಆಗ್ತಿದೆ.
4 ನಿಮಿಷ ಆತು.
ಎಷ್ಟು ಸೀರಿಯಸ್ ಅಂದ್ರೆ ಸೀರಿಯಸ್ ಆಗುವಷ್ಟು ಸೀರಿಯಸ್ ಆಗಿದೆ. ಒಬ್ಬರನ್ನೊಬ್ಬರು ನೋಡಿ ಸಂತೋಷ ಪಡುವ ಕಾಲ ಬರಬೇಕು. ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳ ಒಬ್ಬರನ್ನೊಬ್ಬರು ನೋಡಿ ಸಂತೋಷ ಪಡಂಗಿಲ್ಲ ನಾವು, ಅಲ್ವಾ? ಒಬ್ಬರನ್ನೊಬ್ಬರು ನೋಡಿ ಸಂತೋಷ ಪಡುವ ಕಾಲಘಟ್ಟನೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಒಳಗಡೆ ವಚನಕಾರರು ಬೇಕು, ವಚನಗಳು ಬೇಕು ನಮಗೆ. ಯಾಕೆಂದ್ರೆ ಮನಸ್ಸಿಗೊಂದು ಸಾಂತ್ವನ ಹೇಳುವಂತ ಕೆಲಸ ಆಗ್ಬೇಕಾಗಿತ್ತು. ಯಾರು ಒಬ್ರು ಸಮಸ್ಯೆ ಒಬ್ರು ಕೇಳೋರಿಲ್ಲ, ಯಾಕೆಂದ್ರೆ ಎಲ್ಲ ಮೊಬೈಲ್ ಮೇಲೆ, ಪ್ರತಿಯೊಬ್ಬರಿಗೂ ಸಪರೇಟ್ ರೂಮ್ ಇದೆ.
ನಮ್ಮ ಮನೆ ಒಳಗಡೆ ಮುಂಚೆ 20 ಜನ ಇದ್ವಿ, ಎಲ್ಲರೂ ಕೂರ್ತಿದ್ವಿ, ಜೊತೆಗೆ ಊಟ ಮಾಡ್ತಿದ್ವಿ. ನಮ್ದು ಅವ್ರು ಕೇಳೋರು, ಅವ್ರು ನಮ್ದು ಕೇಳೋರು, ಮನಸ್ಸು ಹಳಾರಾಗ್ತಿತ್ತು. ಇವತ್ತು ಯಾರು ಕೇಳೋರಿದ್ದಾರೆ? ಯಾರು ಕೇಳೋರಿಲ್ಲ. ಸೊ ಇದೊಂದು ಕತೆ ಬಹಳ ಇಷ್ಟ, ಇದನ್ನ ನಾನು ಆರಂಭ ಮಾಡಿ ಆ ನಂತರ ಹೇಳ್ತೀನಿ. ನೀಲಾಂಬಿಕೆ ಅಕ್ಕನಾಗಮ್ಮನ ಬಗ್ಗೆ ಹೇಳಿರುವ ಸಾಲು ನೋಡಿ ಎಷ್ಟು ಚೆನ್ನಾಗಿದೆ. ಎನಗೆ ಎನಗೆ ಆಲೂಟವ ನಿಕ್ಕಿಸುವ ತಾಯಿ. ಒಬ್ಬ ಅಕ್ಕನಾಗಮ್ಮ ಏನಾಗ್ಬೇಕಾಗ, ಸರಿ, ನೀಲಾಂಬಿಕೆ ಏನಾಗ್ಬೇಕಾಗುತ್ತೆ? ಏನಾಗ್ಬೇಕು ಅಕ್ಕನಾಗಮ್ಮಗೆ? ನೀಲಾಂಬಿಕೆ ಏನಾಗ್ಬೇಕು ನೋಡ್ರಿ. ಹೆಣ್ಮಕ್ಳು ಹೆಣ್ಮಕ್ಳು ಹೊಗಳೋದು ಬಹಳ ಕಷ್ಟ, ಬಹಳ ಕಷ್ಟ. ಆದ್ರೆ ಅದ್ರಾಗೂ ಏನಾದ್ರು ಸಂಬಂಧಗಳು ಸಂಸಾರದೊಳಗಡೆ ಜೊತೆಗಿದ್ರೆ ಇನ್ನೂ ಕಷ್ಟ. ಎಂತ ಮಾತೆ ಅಕ್ಕನಾಗಮ್ಮನ ಬಗ್ಗೆ ಹೇಳಿರೋ ಮಾತುಗಳು ನೋಡ್ರಿ. ಎನಗೆ ಆಲೂಟವ ನಿಕ್ಕಿಸುವ ತಾಯೆ, ಎನಗೆ ಪರಮ ಪರಿಣಾಮವ ತೋರುವ ತಾಯೆ, ಸಂಗಯ್ಯನ ಸ್ವಲಿಂಗಿಯಾದ ಬಸವ ಗುರುತಾಯೆ ಅಕ್ಕನಾಗಮ್ಮ ಅಂತ ಹೇಳಿದರು. ಎಂಥ ಮಾತಿದು! ಅಕ್ಕನಾಗಮ್ಮ ಆಲೂಟವ ನಿಕ್ಕಿಸುವ ತಾಯಿ, ಬರೀ ಅನ್ನ ಇಟ್ಟಿಲ್ಲಂತೆ, ಆಲೂಟವ ನಿಕ್ಕಿಸುವ ತಾಯಿ ಅಂತ ಬಂದಿದ್ದಾರೆ. ಅಕ್ಕನಾಗಮ್ಮನ ಗುಣ ಎಂಥದ್ದು ಅಂತ ಇಲ್ಲಿ ಗೊತ್ತಾಗ್ತದೆ. ಅಕ್ಕನಾಗಮ್ಮ ಹೆಂಗಿದ್ರು ಅಂತ.